ಒಂದು ಹಳ್ಳಿಯ ಅಂಚಿನಲ್ಲಿದ್ದ ಒಂದು ಮನೆಯಲ್ಲಿ ಒಬ್ಬ ಬುದ್ಧಿವಂತ ಅಜ್ಜಿ ವಾಸವಾಗಿದ್ದಳು. ಆಕೆಯ ಹೆಸರು ಗೌರಮ್ಮ. ಅಜ್ಜಿ ಚೆನ್ನಾಗಿ ಓದಿದವಳು. ಹಳ್ಳಿಯ ಮಕ್ಕಳಿಗೆ ಕತೆಗಳನ್ನು ಹೇಳುತ್ತಿದ್ದಳು, ಒಳ್ಳೆಯ ಮಾತುಗಳನ್ನು ಕಲಿಸುತ್ತಿದ್ದಳು. ಯಾರಿಗಾದರೂ ಸಮಸ್ಯೆ ಬಂದರೆ ಮೊದಲು ಅಜ್ಜಿಯ ಮನೆಗೆ ಹೋಗುತ್ತಿದ್ದರು. ಒಂದು ದಿನ ಹಳ್ಳಿಗೆ ಹೊಸದಾಗಿ ಹೂವಪ್ಪ ಎಂಬ ವ್ಯಾಪಾರಿಯು ಬಂದನು. ಅವನು ಚುರುಕಾಗಿ ಮಾತನಾಡಿ ಹಳ್ಳಿಯ ಜನರು ಬೆಳೆದ ಗೋಧಿಯನ್ನು ಕಡಿಮೆ ಬೆಲೆಗೆ ಖರೀದಿಸಲು ಯತ್ನಿಸಿದ. ಕೆಲವರು ಮೋಸಕ್ಕೆ ಒಳಗಾದರು. ಈ ವಿಷಯ ಅಜ್ಜಿಗೆ ತಕ್ಷಣವೇ ತಿಳಿಯಿತು. ಅಜ್ಜಿ ಹಳ್ಳಿಯ ಜನರನ್ನು ಸೇರಿಸಿ ನಾವು ಒಗ್ಗಟ್ಟಾಗಿ ನಿರ್ಧಾರ ತೆಗೆದುಕೊಳ್ಳಬೇಕು ಎಂದು ಸಲಹೆ ನೀಡಿದಳು. ಆಕೆಯ ಯೋಜನೆಯಂತೆ ಎಲ್ಲರೂ ತಮ್ಮ ಗೋಧಿಯನ್ನು ಒಟ್ಟಿಗೆ ಇಟ್ಟು ಸೂಕ್ತ ಬೆಲೆ ನೀಡುವವರಿಗೆ ಮಾತ್ರ ಮಾರಾಟ ಮಾಡುವ ನಿರ್ಧಾರಕ್ಕೆ ಬಂದು ಹೂವಪ್ಪನಿಗೆ ಮನವರಿಕೆ ಮಾಡಿಸಿದರು. ಹೂವಪ್ಪನು ತಾನು ಮನುಷ್ಯತ್ವದಿಂದ ಅರ್ಥಮಾಡಿಕೊಂಡು ಅಜ್ಜಿಯ ಬಳಿ ಕ್ಷಮೆ ಯಾಚಿಸಿದನು. ಅಜ್ಜಿ ಅವನಿಗೆ ಸಹಾಯ ಮಾಡಿ ನಂಬಿಕೆಯಿಂದ ವ್ಯಾಪಾರ ಮಾಡೋದನ್ನು ಕಲಿಸಿದಳು. ಆ ದಿನದಿಂದ ಹಳ್ಳಿ ಜನ ಮಾತ್ರವಲ್ಲ, ಹೂವಪ್ಪ ಕೂಡ ಅಜ್ಜಿಯನ್ನು ಆದರದಿಂದ ನೋಡುವವನಾದನು. ಅಜ್ಜಿ ಹೇಳಿದಂತಹ ಮಾತು, ಬುದ್ಧಿ ಮತ್ತು ಒಗ್ಗಟ್ಟು ಇದ್ದರೆ ಎಂತಹ ಸಮಸ್ಯೆಯನ್ನು ಎದುರಿಸಬಹುದು. ನೈತಿಕ ಸಂದೇಶ: ಬುದ್ಧಿಯು ಜೀವನದಲ್ಲಿ ಬಹುಮುಖ್ಯವಾದುದು. ಒಗ್ಗಟ್ಟು ಮತ್ತು ನಂಬಿಕೆ ಇರುವಲ್ಲಿ ಯಾರೂ ಸಹ ಮೋಸ ಮಾಡಲಾಗದು.